ಮೂರ್ತಿಗಳೇ, ಈ ಸಲ ಈಗಾಗಲೇ ಸರ್ ಹೇಳಿದ್ರು, ರಾಜೇಂದ್ರ ಸರ್ ಹೇಳಿದ್ರು, ಹಳೆ ಮೈಸೂರು ಭಾಗ ಬಹಳ ಇಂಪಾರ್ಟೆಂಟ್ ನಮ್ಗೆ. ಈ ಸಲ ಕರ್ನಾಟಕದಲ್ಲಿ ಲೋಕಸಭೆ ಚುನಾವಣೆಗೆ ಬಹಳ ಕುತೂಹಲ ಇರುವಂಥದ್ದೇ ಈ ಹಳೆ ಮೈಸೂರು ಭಾಗ. ಯಾಕೆ ಅಂತಂದರೆ ಈ ಮಲೆನಾಡು ಅಥವಾ ಮಧ್ಯ ಕರ್ನಾಟಕ ಇರ್ಬೋದು, ಮಲೆನಾಡು ಪ್ರದೇಶ, ಕರಾವಳಿ ಪ್ರದೇಶ, ಉತ್ತರ ಕರ್ನಾಟಕ ಭಾಗ, ಇದ್ಯಾವುದೂ ತೊಂದರೆ ಇಲ್ಲ ಬಿ ಜೆ ಪಿಗೆ. ಎಲ್ಲವೂ ಕೂಡ ಅವರಿಗೆ ಎಷ್ಟು ಮಟ್ಟಿಗೆ ಬೇಕೋ ಅಷ್ಟು ಮಟ್ಟಿಗೆ ಬುಡಗಟ್ಟಿ ಮಾಡ್ಕೊಂಡಿದ್ದಾರೆ. ಆದರೆ ಹಳೆ ಮೈಸೂರು ಭಾಗದಲ್ಲಿ ಮಾತ್ರ ಇನ್ನೂ ಕೂಡ ಕಮಲವನ್ನು ಅರಳಿಸೋದಕ್ಕಾಗಲಿಲ್ಲ. ಅಲ್ಲಿ ಜೆ ಡಿ ಎಸ್ಸೇ ಬೇಕು, ಜೆ ಡಿ ಎಸ್ ಜೊತೆ ಇದ್ರೆ ಸಾಧ್ಯ. ಯಾಕಂದ್ರೆ ಅಲ್ಲಿ ಅಲ್ಲಿ Congress and J D S A fight, ಎಲ್ರಿಗೂ ಗೊತ್ತಿರಂಗೆ. ಇದು ಎಷ್ಟರ ಮಟ್ಟಿಗೆ ಪೂರಕ ಆಗತ್ತೆ ಈ ಸಲ ಹೆಚ್ಚಿನ ಸೀಟ್ ಗೆಲ್ಲೋದಕ್ಕೆ ಅಂತ?
ಸರ್, ಈ ಚುನಾವಣೆ ವಿಧಾನಸಭಾ ಚುನಾವಣೆನೇ ಬೇರೆ, ಲೋಕಸಭಾ ಚುನಾವಣೆನೇ ಬೇರೆ.
ಹ್ಮ್ ಹ್ಮ್
ವಿಧಾನಸೌಧ ಚುನಾವಣೆಗೆ ಹೋಗ್ಬೇಕಾದ್ರೆ ಬೇರೆ ವಿಷಯಗಳನ್ನ ಇಟ್ಕೊಂಡು ಹೋಗ್ತೀವಿ, ಲೋಕಸಭಾ ಚುನಾವಣೆಗೆ ಹೋಗ್ಬೇಕಾದ್ರೆ ಬೇರೆ ಬೇರೆ ವಿಷಯ, ದೇಶದ ವಿಷಯ ವಿಚಾರಗಳನ್ನ ಇಟ್ಕೊಂಡು ಹೋಗ್ತೀವಿ.
ಹ್ಮ್ ಹಾಂ ಓಕೆ.
ಹಾಗಾಗಿ ಇವತ್ತು ರಾಜ್ಯದಲ್ಲಿ ಪ್ರತಿಯೊಬ್ಬ ನಾಗರಿಕರು ಸಹ ಅಪ್ಡೇಟ್ ಆಗಿದ್ದಾರೆ.
ಹಾಂ ಹಾಂ
ಪ್ರತಿಯೊಬ್ಬರು ಮೊಬೈಲ್ಗಳು ಇಟ್ಕೊಂಡಿದ್ದಾರೆ, ಪ್ರತಿಯೊಬ್ಬರು ಟಿ ವಿಗಳು ನೋಡ್ತಾರೆ. ಮೊದಲಾದರೆ ಮೊಬೈಲ್ಗಳು ಇರ್ತಾ ಇರಲಿಲ್ಲ, ಟಿ ವಿಗಳು ನೋಡ್ತಾ ಇರಲಿಲ್ಲ, ಪೇಪರ್ಗಳು ಮಾತ್ರ ಓದಿ ತಿಳ್ಕೊಬೇಕಾಯ್ತು. ಇವತ್ತೆಲ್ಲ ಸಾಕಷ್ಟು ಡೆವಲಪ್ ಆಗಿದೆ ದೇಶ. ಹಾಗಾಗಿ ಪ್ರತಿಯೊಬ್ಬರು ನಾಗರಿಕರು ಬುದ್ಧಿ ಬುದ್ಧಿಜೀವಿಗಳು ಅಂತ ಅನ್ಕೊಂತೀರಿ. ಯಾಕೆ ಮಾತು ಹೇಳ್ತಿದ್ದೀನಿ ಅಂತಂದ್ರೆ, ಈಗ ದೇಶ ವಿಶ್ವ ಮಟ್ಟದಲ್ಲಿ ಯೋಚನೆ ಮಾಡಿದಾಗ ಭಾರತ ದೇಶ ಈಗ ಅಭಿವೃದ್ಧಿ ಹೊಂದುತ್ತಾ ಇರೋ ಹೊಂದಿರುವಂಥ ದೇಶ ಆಗಿದೆ, ಹೊಂದಿರೋ ಸಾಲಿನಲ್ಲಿದೆ ನಮ್ಮ ದೇಶ ಈಗಾಗಲೇ.
ಹಾಂ ಹಾಂ
ಸುಮಾರು ಎಪ್ಪತ್ತೈದು ವರ್ಷ ಈ ದೇಶ ನಮಗೆ ಸ್ವತಂತ್ರ ಬಂದು ಬಹುಪಾಲು ಕಾಂಗ್ರೆಸ್ ಅವರೇ ಆಳಿರುವಂಥದ್ದು.
ಹಾಂ
ಅವರು ಯಾವತ್ತು ಬಡವ್ರನ್ನ ಬಡವರಾಗೇ ಇಟ್ಕೊಂಡು ಅವರು ವೋಟ್ ತಗೊಂಡು ಆಡಳಿತ ಮಾಡ್ತಾ ಬಂದವರು. ಇವತ್ತು ನಾವು ಸಹ ಹತ್ತು ವರ್ಷದಿಂದ ಮೋದಿಯವ್ರನ್ನ ವಿರೋಧಿಸ್ತಾನೆ ಬಂದು, ನಾವು ವಿರೋಧ ಪಕ್ಷದಲ್ಲೇ ಇದ್ದೋ. ನಾವು ಬರೀ ನಾವು ಮಾತ್ರ ಅಲ್ಲ, ಭಾರತ ದೇಶದ ಹಲವಾರು ರಾಜಕೀಯ ಪ್ರಾದೇಶಿಕ ಪಕ್ಷಗಳು ನಾವು ಮೋದಿಯವ್ರನ್ನ ಇವಾಗ ಎಲ್ಲಾರ ತರ ಇವರು ಒಬ್ಬ ಪ್ರಧಾನಿ ಅಂತ ಅನ್ಕೊಂಡು ಬಂದು.
ಹಾಂ ಹಾಂ ಹಾಂ
ಆದ್ರೆ ಇವತ್ತು ವಿಶ್ವದ ನಾನಾ ದೇಶಗಳು ಅವ್ರನ್ನ ನಾಯಕನಾಗಿ, ವಿಶ್ವ ನಾಯಕ ಆಗಿ ಒಪ್ಕೊಳ್ತಾ ಇರ್ಬೇಕಾದ್ರೆ ನಾವು ಈ ದೇಶದ ಒಳಗಿರುವಂತವ್ರು ಅವ್ರು ಮಾಡ್ತಾ ಇರೋ ಕೆಲಸ ನಮ್ ಕಣ್ಣು ಕಾಣಿಸ್ತಾ ಇದೆ, ಪ್ರತಿದಿನ ಅಭಿವೃದ್ಧಿ ನೋಡ್ತಾ ಇದೀವಿ.
ಹಾಂ
ಆಗಿದ್ದಾಗ ನಾವು ನಾವು ಈ ತರ ಈ ಅಭಿವೃದ್ಧಿ ಹೊಂದಿರೋ ದೇಶ ಅಂತ ನಾವು ಹೇಳ್ಕೊಳಕ್ ನಾವ್ಯಾಕೆ ಇದ್ ಮಾಡ್ಕೋಬೇಕು? ಒಳ್ಳೆ ನಾಯಕನ ಇಡೀ ಪ್ರಪಂಚ, ಇಡೀ ವಿಶ್ವನೇ ಅವ್ರನ್ನ ಮೋದಿ ಅವ್ರನ್ನ ಇದ್ ಮಾಡ್ತಾ ಇದ್ದಾಗ ನಾವೂ ಸಹ ಅವ್ರಿಗೆ ಅವ್ರ ಜೊತೆ ಇರ್ಬೇಕು ಅಂತ ಅಂದ್ಬಿಟ್ಟು ನಮ್ಮ ನಾಯಕರು ಮಾಜಿ ಪ್ರಧಾನಿಗಳು ಎಚ್ ಡಿ ದೇವೇಗೌಡರು ಸಹ ಮೊನ್ನೆ ಎಲ್ಲ ಹೇಳಿದ್ದಾರೆ.
ಹ್ಞೂ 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 ಹ್ಞೂ
ಹಾಗಾಗಿ ಪ್ರತಿಯೊಬ್ಬ ಪ್ರಜೆನೂ ಯಾವ ನಾಯಕರು ಏನ್ ಸ್ಟೇಟ್ಮೆಂಟ್ ಕೊಡ್ತಾರೆ ಅದನ್ನ ಕ್ಷಣ ಮಾತ್ರದಲ್ಲಿ ಯಾವುದೇ ಒಬ್ಬ ರೈತ ಇರಲಿ ಅವ್ರಿಗೆ ತಲುಪಿರುತ್ತೆ.
ಹ್ಞೂ ಹ್ಞೂ
ಇವತ್ತು ದೇಶದ ವಿಚಾರದಲ್ಲಿ ಪ್ರತಿಯೊಬ್ಬ ವ್ಯಕ್ತಿನೂ ಮೋದಿಯವ್ರ ಜೊತೆ ನಿಲ್ಲುವಂತ ತೀರ್ಮಾನ ಮಾಡಿದ್ದಾರೆ ದೇಶದಲ್ಲಿ.
ಹ್ಞೂ ದೇಶದ ವಿಚಾರ ಬಂದಾಗ
ದೇಶದ ವಿಚಾರ, ಏಕೆಂದ್ರೆ ಸುತ್ತಮುತ್ತ ಇರುವಂತ ದೇಶಗಳು ಇವತ್ತು ಪಾಕಿಸ್ತಾನ ಇರ್ಬೋದು, ಚೀನಾ ಇರ್ಬೋದು, ಈ ಕಡೆ ಶ್ರೀಲಂಕಾ ಇರ್ಬೋದು, ಯಾವ ಮಟ್ಟಿಗೆ ಎಂತ ಪರಿಸ್ಥಿತಿನ ಎದುರಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಇವತ್ತೆಲ್ಲ ಪ್ರತಿಯೊಬ್ಬರು ಓದಿರ್ಲೇಬೇಕಂತಲ್ಲ, ಓದಿಲ್ಲ ಅಂತಂದ್ರು ಸ ವಿಚಾರಗಳನ್ನ ತಿಳ್ಕೊಳ್ಳೋಂಥ ಇವತ್ತು ವ್ಯವಸ್ಥೆನಲ್ಲಿ ಇದ್ದಾರೆ.
ಹಾಂ ಚೀನಾ ಹ್ಮ್ ಹೌದು.
ಹಾಗಾಗಿ ಇವತ್ತು ದೇಶ ಸುಭದ್ರವಾಗಿರ್ಬೇಕು ಅಂದ್ರೆ, ದೇಶ ಅಭಿವೃದ್ಧಿ ಹೊಂದ್ಬೇಕಾದ್ರೆ ಮೋದಿಯವರಂತ ನಾಯಕರು ನಮ್ಮ ದೇಶಕ್ಕೆ ಇನ್ನೊಂದು ಸಾರಿ ಅವ್ರು ಪ್ರಧಾನಿ ಆಗ್ಬೇಕು. ಇನ್ನೂ ಒಂದ್ ಸಾರಿ ಅಲ್ಲ, ಇನ್ನೂ ಎರಡು ಸಾರಿ ಆದ್ರೂ ನಮ್ಮ ದೇಶ ಅತಿ ವೇಗವಾಗಿ.
ಏನ್ ಇಟ್ಕೊಂಡು ಈ ಸಲ ಚುನಾವಣೆಗೆ ಹೋಗ್ತಾರೆ?